Hello guys, welcome back my YouTube channel Bhanupriya creation. YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ ಫ್ರೆಂಡ್. ಇವತ್ತಿನ ವ್ಲಾಗಲ್ಲಿ ಫ್ರೆಂಡ್ ಸಿಂಪಲಾಗಿ ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂದ್ಬಿಟ್ಟು ಫ್ರೆಂಡ್ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಫ್ರೆಂಡ್ ಜಸ್ಟ್ ಮೂರು ಇಂಗ್ರೀಡಿಯೆಂಟ್ಸ್ ಫ್ರೆಂಡ್. ಅದು ಏನೇನಪ್ಪ ಅಂದರೆ ತುಪ್ಪ, ಸಕ್ಕರೆ, ಹಾಲಿನ ಪೌಡರ್ ಫ್ರೆಂಡ್. ಇವು ಮೂರು ಇದ್ದರೆ ಒಂದು ರುಚಿಕರವಾದಂತಹ ಸ್ವೀಟ್ಸ್ ರೆಡಿ ಆಗೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್. ಮೊದಲಿಗೆ ಫ್ರೆಂಡ್ ಒಂದು ಪಾತ್ರೆನ ಸ್ಟವ್ ಮೇಲೆ ಚಿಕ್ಕದು ಪಾತ್ರೆನ ಇಟ್ಟಿದ್ದೀನಿ ಫ್ರೆಂಡ್. ಆ ಪಾತ್ರೆಗೆ ಫ್ರೆಂಡ್ ನಾನಿಲ್ಲಿ ಅರ್ಧ ಬೌಲಷ್ಟು ಸಕ್ಕರೆನ ಹಾಕ್ಬಿಟ್ಟು ಪಾಕನ ಮಾಡ್ಕೊಳ್ತೀನಿ ಫ್ರೆಂಡ್. ಸೊ ಎಲ್ರಿಗೂ ಗೊತ್ತಿರುತ್ತೆ ಒಂದೇಳೆ ಪಾಕ ಹೇಗೆ ತೆಗೆಯೋದು ಅಂತ. ಸೊ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ನಂತರ ಫ್ರೆಂಡ್ ಇದಕ್ಕೆ ನಾನು ಹಾಲಿನ ಪೌಡರ್ನ ಒಂದು ಬೌಲಷ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್. ಕ್ವಾಂಟಿಟಿನ ನೀವು ಅಳತೆ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಟೇಸ್ಟು ಕಮ್ಮಿ ಆಗಲ್ಲ, ಸ್ವೀಟು ಜಾಸ್ತಿನೂ ಆಗಲ್ಲ, ಚೆನ್ನಾಗಿರುತ್ತೆ. ಆದರೆ ನೀವೇನಾದರೂ ಸಕ್ಕರೆನ ಅರ್ಧ ಬೌಲ್ ತಗೊಳ್ಳಿ, ಹಾಲಿನ ಪೌಡ್ರನ್ನ ಒಂದು ಬೌಲ್ ತಗೊಳ್ಳಿ. ಬೇಕಿದ್ದರೆ ಹಾಲಿನ ಪೌಡ್ರನ್ನ ಅರ್ಧ ತಗೊಂಡ್ರೆ ಸಕ್ಕರೆನ ಅದಕ್ಕಿಂತ ಸ್ವಲ್ಪ ಕಮ್ಮಿ ತಗೋಬೇಕು ಫ್ರೆಂಡ್. ಸೊ ನೋಡಿ, ಪಾಕ ತಗೊಂಡ್ಮೇಲೆ ನಾನು ಹಾಲಿನ ಪೌಡರ್ನ ಹಾಕಿಬಿಟ್ಟು ಫ್ರೆಂಡ್ ಅದನ್ನು ಚೆನ್ನಾಗಿ ಇಲ್ಲಿ ಮಿಕ್ಸ್ನ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ ನಂತರ ಫ್ರೆಂಡ್ ತುಪ್ಪನ ಹಾಕೋಬೇಕು. ರೆಡಿಮೇಡ್ ಆದರೂ ತುಪ್ಪನ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಮನೆಯಲ್ಲಿ ತಯಾರಿಸಿರುವಂತಹ ತುಪ್ಪ ಇದ್ದರೆ ಫ್ರೆಂಡ್ ಅದನ್ನು ಕೂಡ ಆ್ಯಡ್ ಮಾಡಬಹುದು, ಏನು ತೊಂದರೆ ಇಲ್ಲ. ಸೊ ನಾನು ನಿಮ್ಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ತುಪ್ಪ ಹೇಗೆ ಕರಗಿಸೋದು ಅಂತ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಹೋಗಬೇಕಿದ್ರೆ ಒಂದು ಸಲ ಚೆಕ್ ಮಾಡಿಬಿಟ್ಟು ಬಂದುಬಿಡಿ. ಸೊ ಹಾಗೆಯೇ ತುಪ್ಪ ಹಾಕ್ಸಿದ ಹಾಕಿದ ಮೇಲೆ ಫ್ರೆಂಡ್ ನಾನಿಲ್ಲಿ ಅದನ್ನು ಇನ್ನೊಂದು ಸಲ ಮಿಕ್ಸ್ನ ಮಾಡಿಕೊಂಡೆ. ಈ ಸ್ವೀಟ್ಸ್ ರೆಡಿ ಆಯಿತು ಫ್ರೆಂಡ್. ಆಮೇಲೆ ಫ್ರೆಂಡ್ ಒಂದು ತಟ್ಟೆಗೆ ಫ್ರೆಂಡ್ ನಾನಿಲ್ಲಿ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ ನಂತರ ನಾನು ಏನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಸ್ವೀಟ್ಸು ಅದನ್ನು ಫ್ರೆಂಡ್ ಆರೋಗೋಕ್ಕಿಂತ ಮುಂಚೆನೇ ನಾವಿಲ್ಲಿ ತಟ್ಟೆ ಮೇಲೆ ಹಾಕಬೇಕು ಫ್ರೆಂಡ್. ಆರಿದ ನಂತರ ಹಾಕಿದ್ರೆ ಹಾಗಲ್ಲ, ಶೇಪು ಕರೆಕ್ಟಾಗಿ ಬರೋದಿಲ್ಲ. ಸೊ ಅದರಿಂದ ತುಪ್ಪನ ಹಾಕಿಬಿಟ್ಟು ಆ ತಟ್ಟೆಗೆ ಫ್ರೆಂಡ್ ಈ ಸ್ವೀಟ್ಸ್ನ ಹಾಕಬೇಕು ಫ್ರೆಂಡ್. ಹಾಕಿದ ನಂತರ ಫ್ರೆಂಡ್ ನಿಮಗೆ ಆರೊಂದು ಸ್ವಲ್ಪ ಲೈಟಾಗಿ ಆರಿದೆ ಅಂತ ಅಂದ ತಕ್ಷಣವೇ ನೀವೊಂದು ಚಾಕುನ ಸಹಾಯದಿಂದ ನಿಮ್ಗೆ ಯಾವ ಥರ ಶೇಪ್ ಬೇಕು ಆ ಶೇಪ್ಗೆ ಕಟ್ನ ಮಾಡ್ಕೋಬಹುದು ಫ್ರೆಂಡ್. ನಿಮ್ಮ ಮನೇಲಿ ಬೇಕಿದ್ದರೆ ಫ್ರಿಡ್ಜ್ ಇದ್ದರೆ ಬೇಕಿದ್ದರೆ ಅದರೊಳಗೂ ಕೂಡ ಇಡಬಹುದು.
ಏನಿಲ್ಲ ತೊಂದರೆ. ಬೇಕಿದ್ರೆ ಹಾಗೇನೆ ಹಾರಿಸ್ತೀನಿ ಅಂದರೆ ಹಾಗೂ ಕೂಡ ಮಾಡ್ಕೋಬಹುದು. ಈ ಸ್ವೀಟ್ಸು ಫ್ರೆಂಡ್ ಬೇಗನೆ ಐದೇ ನಿಮಿಷದಲ್ಲಿ ರೆಡಿಯಾಗೋಗುತ್ತೆ ಅಂತಲೇ ಹೇಳ್ಬೋದು. ಏನು ಮಿಲ್ಕ್ ಪೌಡರ್ನ ಏನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ, ಎರಡು ನಿಮಿಷ ಸಾಕು ಫ್ರೆಂಡ್. ಸೊ ಇವಾಗ ರೆಡಿಯಾಗಿದೆ. ನಾನಿಲ್ಲಿ ಅದನ್ನು ಒಂದು ಶೇಪ್ಗೆ ತರ್ತಾಯಿದ್ದೀನಿ. ನಾನಿಲ್ಲಿ ಇವತ್ತು ರೌಂಡ್ ರೌಂಡ್ ಶೇಪಾಗಿ ಮಾಡ್ತಾಯಿದ್ದೀನಿ ಈ ಸ್ವೀಟ್ಸ್ನ ಫ್ರೆಂಡ್. ಸೊ ಇವಾಗ ಫ್ರೆಂಡ್ ಅದು ಆರಿದೆ ಸ್ವಲ್ಪ, ಅದಕ್ಕೆ ನಾನು ಶೇಪಿಗೆ ತಂದ ಮೇಲೆ ಕಟ್ ಮಾಡ್ತೀನಿ. ಸುಡ್ತಾ ಇರುತ್ತೆ ಅಲ್ವಾ, ಅದಕ್ಕೆ ಚಾಕುನ ಸಹಾಯದಿಂದ ಈ ಥರ ಶೇಪ್ ಶೇಪ್ ಕಟ್ ಮಾಡ್ಕೊಂಡು ಆಮೇಲೆ ನಾನಿಲ್ಲಿ ರೌಂಡ್ ಶೇಪ್ಗೆ ಮಾಡ್ತೀನಿ ಫ್ರೆಂಡ್. ಇವತ್ತಿನ ಸ್ವೀಟ್ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಹಾಗೆಯೇ ಹೇಗಿತ್ತು ಅಂತ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿಬಿಟ್ಟು ಆಮೇಲೆ ಕಮೆಂಟ್ ಬಾಕ್ಸ್ಗೆ ಬಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನಿಲ್ಲಿ ಹೆಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗ್ಗೋಸ್ಕರ ನೀವೆಲ್ಲರೂ ಕಾಯ್ತಾ ಇರಿ ಫ್ರೆಂಡ್. ಸೊ ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರಬೇಕಂದ್ರೆ ಫ್ರೆಂಡ್ ನೀವೇನು ಮಾಡಬೇಕಂದ್ರೆ ಫ್ರೆಂಡ್ ಒಂದೇ ಒಂದು ಟ್ರಿಕ್ನ ಫಾಲೋ ಮಾಡಿ. ನನ್ನ ಚಾನಲ್ಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಫ್ರೀಯಾಗಿ ಕ್ಲಿಕ್ ಮಾಡಿ ಫ್ರೆಂಡ್. ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಆಗಿ ಬಂದುಬಿಡುತ್ತೆ ಫ್ರೆಂಡ್. ಹಾಗೆಯೇ ಫ್ರೆಂಡ್ ಈ ರೆಸಿಪಿ ಹೇಗಿತ್ತು ಅಂತ ದಯವಿಟ್ಟು ಯಾರ್ಯಾರು ವೀಡಿಯೋಸ್ ನೋಡ್ತೀರೋ ಅವರೆಲ್ಲ ಕಮೆಂಟ್ ಮೂಲಕ ತಿಳಿಸಿ. ಯಾರ್ಯಾರು ಇದನ್ನು ಮೊದಲಿಗೆ ಟ್ರೈ ಮಾಡಿದ್ದೀರೋ ಅಥವಾ ಇನ್ನು ಮುಂದೆ ಟ್ರೈ ಮಾಡಿದ್ಮೇಲೂ ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಹೆಂಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ನಾನಿಲ್ಲಿ ರೌಂಡು ಶೇಪಿಗೆ ಅದನ್ನು ಶೇಪ್ ತಯಾರಿಸ್ಕೋತಾ ಇದ್ದೀನಿ. ನಿಮ್ಗೆ ಯಾವ್ಯಾವ ಶೇಪಿಗೆ ಬೇಕೋ ಆ ಥರ ಶೇಪ್ನ ಕಟ್ ಕೂಡ ಮಾಡ್ಕೋಬಹುದು, ಅದು your choice friend. ಅದೇನು ಯಾವ ಶೇಪಿಗೆ ಮಾಡಿದ್ರೂ ಕೊನೇಲಿ ತಿನ್ನೋದೇ ಅಲ್ವಾ, ಕೊನೇಲಿ ತಿಂದು ಖಾಲಿ ಮಾಡೋದೇ ಅಲ್ವಾ. ಸ್ವೀಟ್ಸು ಅಂದರೆ ಯಾರ್ಯಾರಿಗೆ ಇಷ್ಟ ಇಲ್ಲ ಅಲ್ಲ ಹೇಳಿ ಫ್ರೆಂಡ್? ಸ್ವೀಟ್ಸ್ ಅಂದರೆ ಯಾರ್ಯಾರಿಗೆ ಇಷ್ಟ ಅವರೆಲ್ಲ ಕಮೆಂಟ್ ಮೂಲಕ ಹಾರ್ಟ್ ಸಿಂಬಲ್ಸ್ನ ಕಳಿಸಿ ಫ್ರೆಂಡ್. ನೋಡಿ ಫ್ರೆಂಡ್, ರೆಡಿ ಆಯಿತು. ಅದರ ಮಧ್ಯದಲ್ಲಿ ಬೇಕಿದ್ರೆ ಒಂದೊಂದು ಗೋಡಂಬಿನ ಇಟ್ಟರೆ ಅದು ಹೈಲೈಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್. ತುಂಬ ಚೆನ್ನಾಗಿತ್ತು ಈ ಸ್ವೀಟ್ಸ್ ರೆಸಿಪಿ, ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗಳಿಗೊಂದು, ಇನ್ನೊಬ್ಳು ಮಗಳಿಗೊಂದು, ನನಗೊಂದು, ನಮ್ಮ ಹಸ್ಬೆಂಡ್ಗೊಂದು, ಇನ್ನೊಂದು ಉಳ್ತಿತ್ತು. ಅದರಲ್ಲೆಲ್ಲ ಅರ್ಧ ಹಂಚ್ಕೊಂಡು ತಿಂದೋ ಫ್ರೆಂಡ್, ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಇದೇ ಫಸ್ಟು ಈ ಥರ ನಾನು ಮಿಲ್ಕ್ ಪೌಡರಲ್ಲಿ ಸ್ವೀಟ್ಸ್ನ ತಯಾರಿಸಿದ್ದು. ಸೊ ಅಂಗನವಾಡಿಯಲ್ಲಿ ಕೊಟ್ಟಿದ್ರಲ್ವ, ನಾನು ಯಾಕೆ ಈ ಥರ ತಯಾರಿಸಿ ರೆಡಿ ಮಾಡಬಾರ್ದು ಸ್ವೀಟು? ಬೇಕ್ರಿಲಿ ಒಂದು ಸಲ ತಿಂದಿದ್ದೆ ಈ ಸ್ವೀಟ್ಸು, ಅದಕ್ಕೇ ಮನೆಯಲ್ಲಿ ಇವತ್ತು ಟ್ರೈ ಮಾಡಿದ್ದೆ ಫ್ರೆಂಡ್. ಯಾವ ಥರ ಇತ್ತು ಸ್ವೀಟ್ಸು ಅಂದರೆ ಫ್ರೆಂಡ್, ಇದು ನಾವು ಹಾಲ್ಕೋವಾ ತಿಂತೀವಲ್ವ, ಸೇಮ್ ಅದೇ ಥರ ಇತ್ತು ಅಂತಲೇ ಹೇಳ್ಬೋದು. ನಾವು ಪೇಡಾನು ತಿಂತೀವಲ್ವ, ಸೇಮ್ ಆ ಥರ ಟೇಸ್ಟ್ ಸ್ವಲ್ಪ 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 ಇರುತ್ತೆ. ಸೊ ಒಟ್ನಲ್ಲಿ ಸ್ವೀಟ್ಸು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ರೆಡಿ ಮಾಡಿಬಿಟ್ಟು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ತೆ friend. Thank you for watching friend.